ನಮಸ್ತೆ ಎಲ್ಲರಿಗೂ. ತುಂಬಾ ಈಸಿಯಾಗಿ ಮಾಡುವಂಥ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಿದ್ದೀನಿ. ಹತ್ತು ನಿಮಿಷಕ್ಕೆಲ್ಲ ರೆಡಿಯಾಗುತ್ತೆ ಈ ರೆಸಿಪಿ. ನೋಡೋಣ ಬನ್ನಿ ಯಾವ ರೀತಿ ಮಾಡೋದಂತ. ಒಂದು ಪಾತ್ರೆಯಲ್ಲಿ ಒಂದೂವರೆ ಕಪ್ಪಷ್ಟು ಸಾಬುದಾನಿ ತೆಗೆದುಕೊಂಡು ಅವನ್ನು ಚೆನ್ನಾಗಿ ತೊಳೆದುಕೊಂಡು ಬರೋಣ ಬನ್ನಿ. ಸ್ವಲ್ಪ ಸ್ವಲ್ಪನೇ ಎರಡು ಬಾರಿ ನೀರು ಚಿಮುಕಿಸಿ ಈ ರೀತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಓವರ್ ನೈಟ್ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ ನಾನೀಗ. ಎಷ್ಟು ಚೆನ್ನಾಗಿ ನೆಂದಿವೆ ಅಂತ ನೋಡ್ಬೋದು ನೀವೀಗ. ಬೆಳಗ್ಗೆ ಇದು ತೋರಿಸ್ತೀನಿ ಬನ್ನಿ ಯಾವ ರೀತಿ ನೆಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ನೆಂದಿವೆ ಇವು. ಈಗ ಇದಕ್ಕೆ ಒಂದು ಕಪ್ ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಈಗ ಒಂದು ಕಪ್ ಮೊಸರು ಹಾಕೊಳ್ಳೋಣ. ಮೊಸರು ಹಾಕ್ಕೊಂಡಿಲ್ವ, ಇದರೊಳಗೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ, ನೋಡ್ಬೋದು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದೇ ಥರ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ ಹಾಕೋತಾ ಇದ್ದೇನೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇನ್ನೊಂದ್ಸಲ. ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪ್ಲೇಟ್ಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ ರೀತಿ ಹಾಕೋದು ನೋಡೋಣ ಬನ್ನಿ. ಇದೇ ರೀತಿ ನಾಲ್ಕು ಪ್ಲೇಟ್ಗೆ ಹಾಕೋಬೇಕು. ಗ್ಯಾಸ್ ಮ್ಯಾಗ ಇಟ್ಟಿದ್ವಲ್ಲ ನೀರು ಚೆನ್ನಾಗಿ ಕಾಯಿವೆ. ಇವಾಗ ಇಡ್ಲಿ ಪಾತ್ರೆ ಇಟ್ಕೊಂಡು ಮುಚ್ಚಿಬಿಡೋಣ. ಹತ್ತರಿಂದ ಹದಿನೈದು ನಿಮ್ಮ ನಿಮಿಷ ಸ್ಟೀಮ್ ಆಗೋಕೆ ಬಿಡಬೇಕು. ಈಗ ಇಡ್ಲಿ ಹೆಂಗಾಗಿವೆ ನೋಡೋಣ ಬನ್ನಿ. ತುಂಬಾ ತುಂಬ ಸಾಫ್ಟಾಗಿ ಬೆಂದಿವೆ, ನೋಡ್ಬೋದು ನೀವು. ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತಾವೆ ನೋಡಿ, ಎಷ್ಟು ಚೆನ್ನಾಗಾಗಿವೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊತೀನಿ.